ನೋಡಕ್ಕೆ ಮುಳ್ಳಂಗವನೆ ಮುಳ್ಳಂಗೆ ಮಾಡಿರೋ ಕೆಲಸ ನೋಡು. ಹಾ, ಅದ್ ಯಾವಳು ಮಾಡ್ಕೊಂಡು ಅದ್ ಯಾವಳ ಮಗ ಎತ್ಕೊಂಡು ಮನೆಗೆ ಬಂದವನೆಲ್ಲ ನಾಟಕ ಆಡ್ಕೊಂಡು ತಿಪ್ಪೆಲ್ ಬಿದ್ದಿತ್ತು ಅಂತ. ತಿಪ್ಪೆಲ್ ಬಿದ್ದಿದ್ಕುವೆ ಅವ್ನು ಎತ್ಕೊ ಬರೋದ್ಕುವೆ ಗೊತ್ತಾಯ್ಕಿಲ್ವಾ? ಯಾಕೆ ಎತ್ಕೊ ಬರ್ಬೇಕಿತ್ತು? ಹಾ, ಯಾಕೆ ಎತ್ಕೊ ಬರ್ಬೇಕಿತ್ತು? ಅಲ್ಲ, ಹಂಗನವನು ಅಂತ ಸಂಪನ್ನ ಕರಿಬೇಕಿತ್ತು. ತಿಪ್ಪೆಲಿದ್ ಯಾವ್ದೊಂದು ಮಗಳ್ತದೆ ಬಾ ಅಂತ. ಓ ಕೊತ್ತಿ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಯ್ಕಿಲ್ಲ ಅಂತ ಅನ್ಕೊಂಡಿದ್ದಾನೇನೋ. ಹಾ, ಯಾವಳನ್ನ ಮಾಡ್ಕೊಂಡು ಯಾರ ಮಗ ಕರ್ಕ ಬಂದವನಲ್ಲ. ಅಲ್ಲ, ಯಾರ್ಯಾರ ಮಗಗಳನ್ನ ನಾವು ಸೇರ್ಸ್ಕೊಂಡು ನಾವು ನಮ್ಮ ಮನೆ ಇಟ್ಕೊಂಡು ಅವಕ್ಕೆಲ್ಲವ ನಾವ್ಯಾಕೆ ಕಾರ್ಯಕ್ರಮ ಮಾಡಬೇಕು? ಹಾ, ನಾವ್ಯಾಕೆ ಮಾಡಬೇಕು? ನಾನು ಮಾತ್ರ ಕೇಳೇ ಬಿಡ್ತೀನಿ ಅತ್ತೆಯ. ಆ ಮಗಿಗಿನ ಸುದ್ದಿಯ ಮಾತ್ರ ನನ್ಗೆ ಏನು ಹೇಳಕ್ ಬರಬೇಡಿ, ನಾನು ಏನು ಮಾಡಕ್ಕೂ ಇಲ್ಲ ಮುಟ್ಟಕ್ಕೂ ಇಲ್ಲ ಅಂತ ಹೇಳೇ ಬಿಡ್ತೀನಿ. ಅಯ್ಯೋ, ನಿನ್ನೆಯಿಂದ ಹಂಗೆ ಯೋಚನೆ ಮಾಡ್ತಾವ್ನಿ ಕನಕ, ಹಂಗೆ ಯೋಚನೆ ಮಾಡ್ತಾವ್ನಿ. ಒಬ್ರನ್ನು ಕತ್ತೆತ್ತೇ ನೋಡಕ್ಕಿಲ್ಲ ಅಂತ ಅತ್ತೆ ಏನು ಒಲಾಡು ಒರಿಕಳದು. ನನ್ನ ಮಗ ಅಂತೇವನು, ನನ್ನ ಮಗ ಇಂತೇವನು, ಸಂಪನ್ನ ನನ್ನ ಮಗ, ಸತ್ಯ ಹರಿಚಂದ್ರ ನನ್ನ ಮಗ ಅಂತ ಅತ್ತೆ ಒಲಾಡ್ತಿದ್ಲು. ಈಗ ಚಂದಾಗಿ ಮಾಡೋಣ ಚಂದಾಗಿ. ಅದಕ್ಕೆ ನೆನ್ನೆಯಿಂದಲೂ ಯೋಚನೆ ಮಾಡ್ತಾವನಿ ನಾನು, ಯಾರ್ದು ಮಗ ಯಾರ್ದು ಮಗ ಅಂತ ಯೋಚನೆ ಮಾಡಿ ಮಾಡಿ ನನಗೂ ತಲೆನೋವು ಬಂದದೆ. ಈಗ ಯೋಚನೆ ಮಾಡಿಯೇ ಯೋಚನೆ ಮಾಡಿ ತರ ಅವಂದೇ ಮಗ. ಸುಮ್ ಕೂತ್ಕೋ, ಬಾಯ್ಲಿ ಕಿವಿ ಕೊಟ್ಟಿ ಕೇಳು. ಅಲ್ಲ, ಯಾರ್ಯಾರ ಮಗನ ಕರ್ಕ ಬರಕನ್ ಪೆದ್ನ ಪೆದ್ನ ಹೇಳು. ಎಲ್ಲೋ ಯಾವ ಹೆಸರು ಮಾಡ್ಕೊಂಡಿದ್ನೇನೋ, ಎಲ್ಲೋ ಎತ್ಕಿತ್ ಕೊಟ್ಟವಳೆ ಕರ್ಕ ಬಂದವನೇ. ಹ್ಞೂ, ಅವನು ಅದೇ ಕೆಲಸ ಮಾಡಿರೋದು. ಏನಾರೇ ಅನ್ನು, ನಾನು ಬೇಕಾರೆ ಯಾವ ಧೈರ್ಯವಾಗಿ ನಿಂತ್ಕೊಂಡು ಹೇಳ್ತೀನಿ, ಅದು ಅವನದೇ ಮಗ. ಅದ್ರ ಮೂಗು ನೋಡು, ಅವನಂಗೆ ಇಲ್ವಾ? ಅವನ ಥರನೇ ಐತಾನೆ ಮೂಗು. ಹಾಂ ಅಕ್ಕನಕ್ಕ ಇವನ್ಗೇನಕ್ಕ ವಾಂತಿ ಬೆದ್ ಗೊತ್ತು, ಅದೇ ಕಕ್ಕ ಹಿಂಗೆ ಮಾಡ್ದ? ಹಾಂ, ಅತ್ತೆ ನೋಡಿದ್ರೆ ಮದುವೆ ಮಾಡಕ್ಕೆ ಓಡಾಡ್ತದೆ, ಇವ್ನು ನೋಡಿದ್ರೆ ಹಿಂಗೆ ಮಾಡವನಲ್ಲಕ್ಕ. ಅಯ್ಯೋ, ಅತ್ತೆ ಮಾತ್ರ ಭಾರಿ ಓಲಾಡ್ತಿತ್ತು ಬಿಡು, ಭಾರಿ ಓಲಾಡ್ತಿತ್ತು. ಅತ್ತೆ ತಕ್ಕಕ್ಕೆ ಸರಿಯಾಗಿ ಮಾಡವನೆ. ಆಗ್ಲಿ ಸುಮ್ಕಿರು, ಈಗ್ಲಾರೆ ಬುದ್ಧಿ ಕಲಿಲ್ಲ ಅವಳು. ಏನು ಒಂದ್ ಕಡೆ ಗುಂಡ ಕೊಡಕ್ಕಿಲ್ಲ, ತಿನ್ನ ಕೊಡಕ್ಕಿಲ್ಲ, ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅನ್ಕೊಂಡು ಕಿರಿಮಗ ಕಿರಿಮಗ ಅಂತ ವಾಲಾಡ್ತಿದ್ಲು. ಈಗ ಚಂದಾಗಿ ಮಾಡಾನೆ ಕಿರಿಮಗ, ಸರಿ ಸರಿಯಾಗಿ ಮಾಡಾನೆ ನೋಡು. ನಾವು ಮನೇಲಿ ಮಾಡ್ಕೊಂಡು ನಮ್ ಗಂಡಿರ ಮರ್ಯಾದೆಗೆ ಇರೋದಕ್ಕೆ ಬೆಲೆ ಇಲ್ಲ ನಮಗೆ, ಅವನಿಗೆ ಬೆಲೆ. ಆ ಕನಕ, ಅದೇನೋ ನಿಜನೇ. ಹ್ಞೂ, ಬೆಳಗಾನ ಬುಡ್ಕತಿತ್ತು. ನಾನ್ ಕ್ಯಾರೆ ಏನಿಲ್ವಲ್ಲ ನಾನು. ಅದೇ ಕಂಡೋರ್ ಮಕ್ಕಳನ್ನ ನಾವೇ ಕಿತ್ಕೊಂಡು ಕ್ಯಾರೆ ಅನ್ಬೇಕು. ನಮಗೆ ತೀಟ್ ಬಂದಿದ, ನಮಗೆ ತೀಟೆ ತೀಟ್ ಬಂದಿದ, ನಾವ್ಯಾಕೆ ಮಾತಾಡ್ಸವ? ನಾನು ಮಾತ್ರ ಏನು ಮಾಡಿಲ್ಲ ಕಣಪ್ಪ, ಹುಚ್ಚನ ಬೇಕೋ ಕಕ್ಕನಾರೆ ಮಾಡ್ಕೊಂತ ಸುಮ್ಮನಾಗ್ಬಿಟ್ಟೆ. ಓ ಅತ್ತೆ, ತಾರ ತಾರ ರತ್ನಿ ರತ್ನಿ ಅಂತ ಬೆಳಗಾನ ಕೂಕತ್ತಿತ್ತು ಕನಕ, ಬೆಳಗಾನ ಕೂಗ್ತಿತ್ತು. ಆಗ ನಾನು ಎಚ್ಚರಾಗೆ ಇದ್ದೆ, ನಾನು ಮಾತಾಡ್ಲಿಲ್ಲ. ಗೊರ್ಕೆ ಹೇಳಂಗೆ ಗೊರ್ರ್ ಗೊರ್ರ್ ಅಂತ ಅಂದೆ ಕನಕ, ನಾನು ಎಚ್ಚರಾಗ್ಲಿಲ್ಲ. ನಮ್ಗೇನು ಚೀಟ್ ಬಂದಿದ್ದದ, ದರಿದ್ರ ತೊಲಗ್ಬಿಟ್ರು ಸಾಕು, ನಮಗೂ ನೆಮ್ಮದಿಲ್ದಂಗೆ ಆಗೋಯ್ತದೆ. ದರಿದ್ರ ತೊಲಗಿದ್ರು ಸಾಕು ಕನಕ. ಅಲ್ಲ ಕನಕ, ಏ ಬಾವ ಯಾಕಂಗಡದ ಮಗ ಕಂಡ್ರೆ? ಮನೆ ಜನ ಎಲ್ಲವ ಏನು ಗಂಡಸುಗಳ ಮಗ ಕಂಡ್ರೆ ಏನು ಮಕ್ಕಳನ್ನ ನೋಡಿದ್ರಂಗ ಸಾಯ್ತಾ ಕೂತಾವಲ್ಲ, ಸಾಯ್ತಾ ಕೂತಾವೆ. ಇನ್ನೇನು ಅವಕರೆ ಮಕ್ಳು ಮಾಡ್ಕೊಂಡು ಮಕ್ಳ ಜೊತೆ ಕೇಕ್ತಿಲ್ಲ, ಅದ್ಕಂಗ ಆಡ್ತವೆ. ಅಯ್ಯೋ ಏನ್ ಮಾಡೋದಕ್ಕ ಅಕ್ಕ? ಮತ್ತೆ ನಾವು ಊರಿಂದ ಬರ್ತೀವಲ್ಲ, ಅಲ್ಲಿ ಮಧ್ಯದಲ್ಲಿ ಆಶ್ರಮ ಅದೇ ಕನಕ, ಅಲ್ಲಿ ಎಲ್ಲ ಈಗಳನ್ನೆಲ್ಲ ನಿಲ್ಸ್ಕೊತಾರಂತೆ, ಸಾಕ್ತಾರಂತೆ ಕನಕ. ಅಲ್ಲಿಗೆ ತಕೊಂಡೋಗಿ ಮಗ ಕೊಟ್ಬಿಡೋದಕ್ಕ. ತಾರ ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು ನೀನು.
ಗೊತ್ತಿಲ್ಲದೆ ಗುರಿಲ್ಲದೆ ಏನು ಮಾತಾಡಕ್ ಹೋಗ್ಬೇಡ್ದು ಹಂಗೆ. ಮೊದಲು ಮಗ ಯಾರ್ದು ಏನು ಅಂತ ತಿಳ್ಕೊಳ್ಳೋದ, ತಿಳ್ಕೊಂಡು ಮುಂದೆ ಕೆಲಸ. ಈಗಲೇ ತಗೊಂಡು ಕೊಟ್ಬಿಟ್ಟ ಅಂತ ಕೊಟ್ಬಿಡ್ತಾ, ಆಮೇಲೆ ಚಂದ ಉಗಿಸ್ಕೊ ಅಂತ. ಕುಳ್ಳುನ ಮೊದಲೇ ನೋಡಿದೆಲ್ಲ ಪಾಪ ಬಂದ್ರೆ ಹೆಂಗಾಡ್ತಾನೆ ಅಂತ. ಓ ಅವನು ಒಳ್ಳೆಯವರು ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವರು. ಆಮೇಲೆ ನಾವು ಏನಾದ್ರೆ ನಾವು ಏನಾರು ಮಾಡ್ತಾ ಅಂತ ಗೊತ್ತಾಗ್ಬಿಟ್ರೆ ಸುಮ್ಮನೆ ಇರಕ್ಕಿಲ್ಲ. ಏ ನನಗೆ ಏನೋ ಅನುಮಾನ ಬಂದೇ ಬತ್ತು ಕತೆ, ಅವನದೇ ಮಗ ಕತೆ. ಅವನು ಏನೇ ನಾಟಕ ಆಡಿದ್ರು ನನ್ಗೆ ಗೊತ್ತಾಯ್ತು ಅನ್ಕೊಂಬಿಟ್ಟಿದಾನ, ನನಗೆಲ್ಲ ಗೊತ್ತು. ಇನ್ನು ಸ್ವಲ್ಪ ದಿವಸ ನಿಜ ಗೊತ್ತಾಯ್ತದೆ, ನಾಟಕ ಬೈಲಾಗೆ ಆಯ್ತದೆ. ಎಷ್ಟು ದಿವ್ಸ ಇದ್ದದು, ಎಷ್ಟು ದಿವ್ಸ ಸುಳ್ಳು ಹೇಳೋನು ಗೊತ್ತಾಯ್ಕಿಲ್ವಾ? ಪತ್ತೆ ಮಾಡೇ ಮಾಡ್ತೀನಿ ನಾನಂತೂ, ಬುಟ್ಕಿಟ್ಕೊಡಕ್ಕಿಲ್ಲ. ನಂಬಕ್ಕೆ ಆಯ್ಕಿಲ್ಲ ಕನಕ, ನೀನು ಹಂಗಂತಿದ್ದಲ್ಲಕ್ಕ, ಕುಳ್ಳುಂದಿ ಅಂತಿದ್ದಲ್ಲಕ್ಕ ನೀನು. ನಂಗೆ ನಿಜವಾಗ್ಲೂ ನಂಬಕ್ಕೆ ಆಯ್ತಲ್ಲ ಕನಕ. ಅಲ್ಲ ಕನಕ, ನೀನು ಹೇಳಂಗೆ ಮಗ ಅದೇ ತಾನೇ, ನಮ್ಮನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ಬೇಕಿತ್ತು. ಮಗ ತಕೊಳ್ಳೋಣ ಬ್ಯಾಡವೋ ಅಂತ ನಾವೆಲ್ಲ ಮನೇಲೇ ಇವಿ ಅಕ್ಕ, ಅದು ಎಲ್ಲಿಂದ ಎತ್ಕೊ ಬಂದಕ್ಕ? ಎಷ್ಟು ಹೇಳಿದ್ರು ಅರ್ಥ ಆಯ್ಕಿಲ್ಲ. ಅದೇ ತಿಪ್ಪೆ ಒಳಗೆ ಮನ್ಗಿದ್ದಿದ್ರೆ ನಮ್ಮನ್ನೆಲ್ಲ ಕರ್ಕೊಂಡು ತೋರ್ಸೋನು. ತಿಪ್ಪೆ ಒಳಗೆ ಮನ್ಗಿಲ್ವಲ್ಲ, ಏನು ತೋರ್ಸೋನು ಅವನು, ಏನು ತೋರ್ಸೋನು ಅಂತ ನೀನು ಬುದ್ಧಿಲ್ದ ಆಟ ಆಡಿವೆ. ಇಲ್ಲ ಕತೆ, ಒಂದ್ ದಿವಸ ಗೊತ್ತಾಗೆ ಗೊತ್ತಾಯ್ತದೆ, ಅವತಾರೆ ಬಣ್ಣ ಬೈಲಾಗೆ ಆಯ್ತದೆ. ನೀನ್ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ ಗ್ಯಾರಂಟಿ ಅಕ್ಕ. ಆಮೇಲೆ ಹಂಗೆ ಏನಾರ ನಿಜ ಗಿಜ ಆಗ್ಬಿಟ್ರೆ ನಿಜ ಗಿಜ ಆಗ್ಬಿಟ್ರೆ ಅಕ್ಕ, ನಮಗ್ ಬೇರೆ ಮಕ್ಳಿಲ್ಲ. ಥೂ, ನಮ್ಗೆ ಅವಣೆ ಬರವ ಯಾವ್ಯಾವ್ದು ಕೂಸ್ಗೆ ತಿಕ್ಕ ತೊಳೆದು ಮೊಕ ತೊಳೆದು ಮಾಡಕ್ಕೆ ನಮ್ಮ ಮಗವದು ನಮ್ಮ ಮಾಡಕ್ಕೆ ಯಾರೇ ಮಾಡ್ಕೊಳ್ಳಿ ಏನಾರೇ ಮಾಡ್ಕೊಳ್ಳಿ, ನಾನು ಮಾತ್ರ ತಲೆ ಕೆಡ್ಸ್ಕೊಳಕಿಲ್ಲ ಕಣಪ್ಪ. ನಾನು ಮಾತ್ರ ಇಷ್ಟು ದಿವಸ ಮಾಡ್ಕೊಂಬಿಟ್ಕ ಹೋಯ್ತಿದೆ ಎಲ್ಲ ಕೆಲಸನೂ ನಮಗೆ ತಮಗೆ ಅಂತ. ಈಗ ಇವನು ಈ ಥರ ಮಾಡವನೇ ಅಂದಮೇಲೆ ನಾವ್ಯಾಕೆ ಮಾಡವ? ಮಾಡಿದ್ರೆ ಮಗ ತಂದಿರೋದು ಅವನು, ಅವ್ರು ಮಾಡಿದ್ರೆ ಮಾಡ್ಕೊಡ್ಲಿ, ನಾನು ಮಾತ್ರ ಮುಟ್ಟಕ್ಕಿಲ್ಲ ಕಣಪ್ಪ. ಬೇಕಾದ್ರೆ ಅತ್ತೆ ಬಾಯಿ ಬಂದಂಗೆ ಬೈದ್ರು ಸರಿ ನನ್ನ, ನಾನು ಹೇಳೇ ಬಿಡ್ತೀನಿ. ನಾನು ನಾನು ಯಾಕೆ ಮಾಡಬೇಕು, ಅದು ಮಗ ಯಾರು ಅಂತ ಕೇಳೇ ಬಿಡ್ತೀನಿ ನಾನು. ನೀನು ಅಷ್ಟೇ, ಏನಾರೇ ನೀರು ಈ ಮಗಿನ ಗಂಗೀಕು ಅನ್ನಗಿನ ಉಣ್ಸು ಅಂತಂದ್ರೆ ನೀನು ಮಾಡಕ್ ಹೋಗ್ಬೇಡ, ಸರಿಯಾ? ಯಾಕತ್ ಬಿಡಕ್ಕ, ನೀನು ಮಾಡಕ್ಕಿಲ್ಲ ಅಂದ್ರೆ ನಾನು ಯಾಕೆ ಮಾಡನೆ? ನನಗೆ ಹೊಣೆ ಬರ ಬಂದಿದ್ದದು. ನಂಗೆ ನನ್ನ ಮುಖ ತೊಳ್ಕೊಳ್ಳೋದೇ ಕಷ್ಟ, ಅದ್ರದ್ದು ಮಗನ ಮುಖ ಬೇರೆ ತೊಳ್ದನ ನಾನು. ಏನಾರೇ ಮಾಡ್ಕೊಳ್ಳಿ. ಏನೇ ಗೊತ್ತಿದ್ರು ಗೊತ್ತಿದ್ರು ನಂಗೆ ಸುಮ್ಮನೆ ಇದ್ಬಿಟ್ಟು ನಿಜ ತಿಳ್ಕೊ, ಮಗ ಯಾರ್ದು ಎಲ್ಲಿ ಬತ್ತು ಏನು ಅಂತ ತಿಳ್ಕೊ ನೀನು. ಹ್ಞೂ ಸರಿ ಕನಕ್ಕ, ಈಗ ಮಾತಾಡಿರೋದ್ನೆಲ್ಲ ಹೇಳ್ಬಿಟ್ಟು ಯಾರ ಜೊತೆ ಆಮೇಲೆ ಮೊದಲೇ ಅತ್ತೆಗೆ ನಾನು ಕಂಡ್ರೈಕಿಲ್ಲ, ಆಮೇಲೆ ಬಾಯಿ ಬಂದಂಗೆ ಬೈತದೆ. ಹುಷಾರು ಬಿಡಕ್ಕ. ನಾನೇ ಕೇಳನೆ, ನನಗೆ ನಾನೇ ಬರ ಬಂದಿದ್ದು ಹೇಳಕ್ಕೆ. ಬತ್ತವನೆ ಕುಳ್ಳ, ಕೊಳ್ಳೆಗಾಲ ಕೆಡ್ಸಿದ್ನಲ್ಲ ಅವ್ನು ಬತ್ತವನೆ ನೋಡು, ಮಾತಿಗೆ ತಾಳ್ಬೇಡ. ಅಕ್ಕ ಸಾರೊಳೆ ಚೆನ್ನಾಗಿತ್ತು ಕನಕ್ಕ. ಹ್ಞೂ ಸಾರೊಳೆ ಸೂಪರ್ ಆಗಿತ್ತು.
ಅದಕ್ಕೆ ಯಾಕಂದ್ರೆ ಮಗ ಹುಚ್ಚ ಇಟ್ಕೊಂಡು ಮನ್ಗದಕ್ಕೆ ಒಂಚೂರು ಬಟ್ಟೆ ಚೇಂಜ್ ಮಾಡಬೇಕಿತ್ತು.
ಏನು ಚೆನ್ನಾಗಿ ಮಾತಾಡ್ತಿದ್ದೆ ಕತ್ ಬಿಡು ನೀನು. ಏನಾರೇ ಅಡ್ಡಿ ಏನೋ ಜೀತಾಳು ಅನ್ಕೊಬಿಟ್ಟಿದೀಯಾ? ಹಾ ಜೀತಾಳು ಅನ್ಕೊಬಿಟ್ಟಿದೀಯ ನನ್ನ?
ಅದಕ್ಕೆ ಬನ್ನಿ, ಅದು ಯಾಕಂಗಂದಿರಿ ಪಾಪ ಮಗ. ಅದಕ್ಕೆ ನೀವರೇ ಬನ್ನಿ ಬನ್ನಿ, ಅದಕ್ಕೆ ಯಾರು ಇಬ್ಬರಲ್ಲಿ.
ನನ್ಗೆ ಗೊತ್ತಿಲ್ಲ, ಮಗಿನ ಮೇಲೆ ಕೈಗೆ ಏನೋ ನೋಯಿಗಿಸ್ಬಿಟ್ರೆ ಪಾಪ, ಅದು ಕೈಗೆ ಏನೋ ನೋಯಿಸ್ಬಿಟ್ರೆ ನಿನ್ಗೂ ನೋವು ಓದದ, ಆಮೇಲೆ ನಮ್ಮ ಅತ್ತಿಗೆ ಹಿಂಗೆ ಮಾಡ್ಬಿಡ್ತಲ್ಲ ಅಂತ ನನ್ನ ಮೇಲೆ ಬೇಜಾರು ಮಾಡ್ಕೊತಿದ್ದೆ ಮೊದಲೇ ನೀನು. ಮೊದಲೇ ನನ್ನ ಮಾತಂದ್ರೆ ನಿಂಗೆ ಆಯ್ತಿಲ್ಲ.
ಸರಿ ಬಿಡಿ, ಅದಕ್ಕೆ ಅವು ಎಲ್ಲಿ ಗೊತ್ತಾ ಕಾಣಲ್ಲ.
ಕೆಲಸದೇ ಮಾಡದ.
ಅದಕ್ಕೆ ಅಲ್ಲ ಕಣದ್ಕೆ ಪಾಪ ಕಣದ್ಕೆ ಮಗ ತಬಲ್ ಮಗ, ಅದಕ್ಕೊಂಚೂರು ಹಾಲ್ಗಿಲ್ನಾರ ಕುಡಿಸ್ಬೇಕಲ್ವ ಅದಕ್ಕೆ ನೀವು. ಏ ಅದಕ್ಕೆ ಹಂಗೆ ಮಾಡಬೇಡಿ ಕಣದಕ್ಕೆ. ನಾನೇನ ಮತ್ ಕೇಳವ್ರೆ ಅಂತ ನಂಬಿ ಕರ್ಕೊ ಬಂದರೆ ಮಗವ ನೀವು ಹಿಂಗೆ ಅಂತಿದ್ರಲ್ಲ. ಬನ್ನಿ ತರತಿ, ಏನು ಆಯ್ಕಿಲ್ಲ, ಬನ್ನಿ ಅದಕ್ಕೆ.
ನೋಡ್ಕೊಳ್ಳ, ನಾವು ಅದನ್ನೆಲ್ಲ ಮಾಡಕ್ ಬಂದಿಲ್ಲ ಆಯ್ತಾ? ನಾವು ನಮಗೂ ಬೇಕಾದಷ್ಟು ಕೆಲಸಗಳವೆ. ಬೇಕಂದ್ರೆ ನಿಮ್ಮ ಮಗಿನ ಕರೆದು ಮಾಡಿಸ್ಕೊ. ಮಾತ್ರ ಏನೋ ನೀನೇನೋ ಒಂದು ಮನ್ಸತ್ವಕ್ಕೆ ಒಂಚೂರು ಹಾಲು ಪಾಲು ಕಾಯಿಸ್ಕೊಡ್ಬೋದು ಅಷ್ಟೇ ನಾವು. ಅಷ್ಟು ಬಿಟ್ರೆ ಹಾಲು ಕುಡ್ಸೋದಾಗ್ಲಿ, ಆ ಮಗಿನ ಕಕ್ಕಸ್ ಬಟ್ಟೆ ತೆಗೆಯೋದಾಗ್ಲಿ, ಒಗೆಯೋದಾಗ್ಲಿ, ಆ ಮಗ ಎತ್ಕೊಂಡು ಮುದ್ದಾಡೋದಾಗ್ಲಿ ನಾವು ಮಾಡಲ್ಲ. ಯಾಕೆ ಗೊತ್ತಾ? ಆ ಮಗವ ಅದು ಎಲ್ಲಿ ಬಿದ್ದಿತ್ತೋ, ಯಾರ ಎತ್ತರೋ, ಯಾರು ಬಿಸಾಕಿದ್ರೋ ಯಾರು ಗೊತ್ತು? ಯಾವ ಜಾತಿ ಯಾವ ಕುಲವೋ. ನೀನು ನೋಡೋಕೆ ಮನೆ ಸುಮ್ಮನೆ ಸೇರಿಸ್ಕೊಂಡಿದ್ದಿ, ನಿನ್ಗಾರ ಬುದ್ಧಿ ಇಲ್ಲ. ಆಮೇಲೆ ನಿನ್ಗಾರ ಜಾತಿ ಕೆಟ್ಟ ಬುದ್ಧಿ, ನನ್ನ ಜಾತಿ ಕೆಡಿಸ್ಬಿಟ್ಟೆ ಕಣಪ್ಪ ನೀನು, ಜಾತಿ ಕೆಡಿಸ್ಬಿಟ್ಟೆ.
ಅದಕ್ಕೆ ಮಕ್ಕಳು ದೇವ್ರ ಸಮಾನ ಅಂತಾರೆ ಅಂತ್ಯದ್ರಲ್ಲಿ ನೀವು ಮಕ್ಳಿಗೆ ಹಿಂಗೆಲ್ಲ ಮಾತಾಡಬೇಡ್ದು. ಏನು ಮಾತು ಅಂತ ಮಾತಾಡಿರಿ ಅದಕ್ಕೆ ನೀವು?
ಯಾಕಪ್ಪ ಕೇಳ ನಿನ್ಗೆ? ಯಾಕೆ ಕೇಳ? ಅಲ್ಲ, ನಾನೇನ್ ಮಾಡ್ದೆ? ಇದ್ದಿದ್ದಂಗೆ ಹೇಳ್ದೆ, ಇದ್ದಿದ್ದಂಗೆ ಹೇಳ್ದೆ, ಎದ್ ಬಂದು ಎದ್ ಗೋದಿ ಅಂತ ಗಾದಿ. ಯಾಕೆ ಕೇಳ ಮಾಡ್ಕೊಂಡಿಯೇ? ಆ ಮಗು ತಿಪ್ಪೆಲೆ ತಾನೇ ಬಿದ್ದಿದ್ದು. ಹಂಗ ನಾನು ಮಗಿನ ಜಾತಿ ಕುಲ ಹೇಳು ನೋಡೇ ಬಿಡ್ತೀನಿ ನಾನಿವೇ. ಹಾ, ನಾನು ನೋಡೇ ಬಿಡ್ತೀನಿ, ಮಾತಾಡ್ ನೀನು. ಹಂಗ ಅನ್ನೋದು ಬಿಟ್ಬಿಟ್ಟು ನನ್ನ ಮೇಲೆ ಕೇಳ ಆಡ್ತಾ ಇದ್ದೀನಿ ನೀನು.
ನಾ ಕಲ್ತಿದ್ದೀರಿ ಬಿಡಿ ನೀವಿಬ್ರುವೆ. ಅಲ್ಲಕಂತಾರದಕ್ಕೆ ನೀವರೇ ಬಂದು ಒಂಚೂರು ಮಗಿಗೆ ಹಾಲು ಕುಡ್ಸಿ ಅಂದ್ರು ಬರೋಕಿಲ್ವಲ್ಲ.
ಸೀಟ್ ಬಂದಿದ್ದಪ್ಪ ನನಗೆ, ಸೀಟ್ ಬಂದಿದ್ದದ. ಹೋಗು, ಅದೇನು ಕೆಲಸ ಇದ್ರು ನೋಡು. ಆ, ಯಾರು ಏನು ಅಂತ ಗೊತ್ತಿಲ್ಲ. ಅದು ಯಾವ್ದೋ ಮಗ ಸಿಕ್ತಂತೆ, ಎತ್ಕೊ ಬಂದಿಯಂತೆ, ಕುಣಿಸ್ತೀಯಂತೆ, ನಾವೆಲ್ಲ ಅದಕ್ಕೆಲ್ಲ ಆರೈಕೆ ಮಾಡ್ಬೇಕಂತೆ. ಹೋಗಿ ಬಿಟ್ಟರು ಜನಗಳೆಲ್ಲ ಬಾಯಿ ಬಂದಾಗ ಮಾತಾಡ್ಕೊತಾರೆ, ಮಗ ಯಾವ್ದು ಮಗ ಯಾವ್ದು ಅಂತ. ಏನಂತ ಉತ್ತರ ಕೊಡವ ನಾವು ಜನಗಳಿಗೆ? ಏನಂತ ಉತ್ತರ ಕೊಡವ?
ಯಾಕನ್ನೋದಕ್ಕೆ ಹಂಗಾರೆ ಒಂದು ಮನುಷ್ಯನಿಗೆ ಬೆಲೆನೇ ಇಲ್ವಾ? ಒಂದು ಮಗಿಗೆ ಬೆಲೆನೇ ಇಲ್ವಾ? ಪಾಪ ಆ ಮಗ ಯಾರ್ದು ಏನು ಅಂತ ಗೊತ್ತಿಲ್ಲ, ಅದು ಯಾರು ಏನು ಅಂತ ಗೊತ್ತಾಗಂಟ ಮನೇಲಿ ಇರ್ತದೆ ಅಷ್ಟೇ. ಆ ಮಗ ಏನೋ ನಿಮ್ಗೆ ಏನು ಮಾಡಕ್ಕೆ ಗೊತ್ತಿತ್ತು ಪಾಪ. ಅದಕ್ಕೊಂಚೂರು ಹಾಲು ಕಾಯಿಸ್ಕೊಡಿ, ಒಂಚೂರು ಕುಡ್ಸಿ ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ. ಬಿಡ್ರದಕ್ಕೆ ಬೇಡಕತೆ, ನಾನೇ ಕುಡಿಸ್ತೀನಿ. ಮಕ್ಕಳಾದ್ರೂ ಹಿಂಗೆ ಮಾಡ್ಬಿಟ್ಟಿವ್ರ.
ಹಾ, ಇಷ್ಟೆಲ್ಲ ಮಾತಾಡ್ತಿದ್ದಿಲ್ಲ ಅಂದ್ರೆ ನಿಂದ ಮಗ, ನಿಂದ ನಿನ್ ಮಗ ಅಂತ ಅನ್ನು, ಬೇಕಾದ್ರೆ ಮಾಡ್ತೀವಿ.
ಅದಕ್ಕೆ ಅದಕ್ಕೆ ಹಂಗೆ ಮಾತಾಡಿರಿ? ಅದಕ್ಕೆ ನನ್ನ ಮಗಾಗಿದ್ರೆ ನಾನು ನಿಜನೇ ಹೇಳೋನು, ನಾನು ಯಾಕೆ ಸುಳ್ಳು ಹೇಳೋನೆ? ನನಗೇನು ಸುಳ್ಳು ಹೇಳ್ಬೇಕಂತದ್ದು ಏನಿಲ್ಲ ಆಯ್ತಾ. ಏನೋ ಒಂದು ಮನ್ಸು ನನ್ನ ಮಗಿನ ಕರ್ಕೊಬಂದೀವಿ, ಆ ಮಗಿನ ಮನೆಯವ್ರು ಯಾರು ಬಂದರೆ ಕೊಟ್ಟು ಕಳಿಸ್ತೀನಿ ಅಷ್ಟೇ. ಅದನ್ನ ಬಿಟ್ರೆ ಇನ್ನೇನಿಲ್ಲ. ಹಿಂಗೆ ನಾನು ಕೇಳಂಗೆ ಯಾರು ಕೇಳಿಬಿಟ್ಟಿರಿ ನೀವು. ಒಂದು ಹಿರಿಯವ್ರಿಗೆ ಒಂದು ಗೌರವ ಇರಬೇಕು, ಮಕ್ಕಳು ಅಂದ್ರೆ ಒಂದು ಕರುಣೆ ಇರಬೇಕು. ಏನ್ರದಕ್ಕೆ ನೀವು ತಾನು ನೀವು ಹಿಂಗಿರೋದು?
ಹಂಗಂದ್ರೆ ನಮ್ಗೆ ಮಕ್ಳಿಲ್ಲ ಅಂತ ಇದೀಯ ನೀನು? ಮಕ್ಳಿಲ್ಲ ಅಂತ ಬರ್ಲಿ ನಿಮ್ಮ ಅಣ್ಣ ಇವತ್ತು.
ಎಲ್ಲ ಕಣದಕ್ಕೆ ಏನದಕ್ಕೆ ನಿಮ್ಮ ಮಾತು ಎಲ್ಲನೂ ನೀವು ನೀವೇ ಅನ್ಕೋತಿದ್ರಲ್ಲ ಅದಕ್ಕೆ. ನಾನೆಲ್ಲಿ ನಿಮ್ಮ ಮಕ್ಕಳಿಲ್ಲ ಅಂತಂದೆ? ಹಾಂ, ನಾನೆಲ್ಲಿ ಮಕ್ಕಳಿಲ್ಲ ಅಂತಂದೆ? ನೀವು ಅದಕ್ಕೆ ಎಲ್ಲ ಹಿಂಗಿರೋದು ಅಂತ ಅಂದೆ ನಾನು. ಮಕ್ಕಳಿಲ್ಲ ನಿಮಗೆ, ನೀವು ಅಂತ್ಯವ್ರು ಇಂಥವ್ರು ಅಂತ ನಾನು ಅನ್ನ ನಾನು.
ಬಾಯಿ ಬಿಟ್ಟು ಹೇಳ್ಬೇಕಾ? ಹೇಳ್ತಾರದ್ರೆ ಸಾಕು, ಬಾಯಿ ಬಿಟ್ಟು ಏನು ಹೇಳ್ಬೇಕಾಗಿಲ್ಲ. ಬರ್ಲಿ ಅತ್ತೆ, ಮಾತಾಡ್ತೀನಿ ನಾನು. ನಾನು ಮಾತ್ರ ಬಿಟ್ಕೊಡಕ್ಕಿಲ್ಲ ಅಕ್ಕ, ನೀನ್ ಹೆಂಗಾರೆ ಇರು. ಇವನು ಬಾಯಿ ಬಂದಾಗ ಮಾತಾಡ್ತಾವನೆ, ನಾನ್ ಮಾತ್ರ ಸುಮ್ಮನೆ ಐತಿಲ್ಲ.
ಆಮ ಯಾವ ಮಾತಾಡ್ತೀನಿ ಅಂತ ಹಿಂಗೆ ಆಡಿರೋದಕ್ಕೆ ನೀವು?
ಯಾರ ಮುಂದೆ ಮಾತಾಡ್ತೀನಿ? ಬಾಯಿ ಇಟ್ಕೊಂಡು ಹೋಗಕ್ಕಲ್ಲಿ ನೀನು. ಬಿಡಲ್ಲಿ ದೊಡ್ಡದಾಗ ಮಾತಾಡಕ್ಕೆ ಯಾವ್ದೋ ಒಂದ್ ಮಗ ಎತ್ಕೊಂಡ್ಬಂದ್ಬಿಟ್ಟು ಮನೆಗೆ ಹೆಂಗ್ ಬತ್ತೋ ಆ ಮುಂಡೆದ್ರದಿಂದ ನಾವೆಲ್ಲ ಮನೇಲಿ ಜಗಳ ಸಾಯ್ತಾವಿ ದರ್ದ್ರ ಮುಂಡೆದು.
ಏಯ್ ಮಗಿನ ಹಂಗೆಲ್ಲ ಬಗ್ಗಿಬೇಡಿ ನೀವು, ದರ್ಗಿದ್ರು ಮುಡಿಯೋದು ಅಂತ. ಇನ್ಯಾರೋಗೆ ಬುದ್ಧಿ ಕಲಿರೋದಕ್ಕೆ ಒಂದು ಒಳ್ಳೆತನ ನೋಡ್ಕೊಳ್ಳಿ. ನಿಮ್ಮ ಮಕ್ಕಗಳು ನೋಡಿ, ನಿಮ್ಮ ಮಕ್ಕಗಳ ಹೆಂಗಿದಾವು ನೋಡ್ರಪ್ಪ, ನೋಡಿ ಈ ಜನಗಳ.
ಮುಂದುವರಿಯುವುದು.
ಹಾಂ, ನಮ್ಮ ಮುದ್ಕಿಯರು ಹೆಂಗೆ ಮಾತಾಡ್ತಾರೋ ಗೊತ್ತಿರೇನ್ರಪ್ಪ ನನಗೆ. ಪಾಪ ಮಗ ಅಳ್ತಿತ್ತಪ್ಪ, ಅವ್ರ ಮನೆಯವ್ರು ಬಂದಿದ್ದು ಸೇರ್ಸಗಂಟ ಇರಲಿ ಮಗ ಅಂತ ಕರ್ಕೊ ಬಂದಿನಿ ಕಣ್ರಪ್ಪ. ನಾನು ಆಶ್ರಮಕ್ಕೆಲ್ಲ ಕೇಳ್ಕೊ ಬಂದಿನಿ ಕಣ್ರಪ್ಪ, ಮಗ ಎಲ್ಲಿತ್ತು ಏನಂತ ಎಲ್ಲ ಕೇಳಿ ಏನೇನೋ ಬರ್ಕೊಂಡವ್ರೆ, ಇಂಥ ದಿನ ತಗೊಬಂದಿನ ತಗೊಂಡೋಗಿ ಕೊಡಬೇಕು. ನಮ್ಮ ಮುದ್ಕಿಯರು ಬ್ಯಾಡ ಕಣ್ರಪ್ಪ, ಬರೀ ನನಗೆ ಕೆಟ್ಟ ಕೆಟ್ಟದಾಗೆ ಮಾತಾಡ್ತಾ ಕೂತಾರಲ್ಲ, ಏನರಪ್ಪ ಇವ್ರಿಗೆ ಹೇಳೋದು? ಏನರಪ್ಪ ನೀವು ಹೇಳ್ಬೇಕು ಕಣ್ರಪ್ಪ. ಹಂಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಟೂಗು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.